ಮೈಸೂರಿನಿಂದ ಕನಸು ಹೊತ್ಕೊಂಡು ಬಂದು ಬೆಂಗಳೂರಲ್ಲಿ ಬಂದು ಸಿನಿಮಾಗಳನ್ನ ಮಾಡಿ ಕೇವಲ ಒಂದು ದಶಕದಲ್ಲೇ ಇವತ್ತು ನಾಡಿನ ಹೆಮ್ಮೆಯಾಗಿದ್ದಂತ ನಮ್ಮೆಲ್ಲರ ಹೆಮ್ಮೆ, ದೇಶದ ಹೆಮ್ಮೆಯಾಗಿ ಈಗ ವರ್ಲ್ಡ್ ಸ್ಟಾರ್ ಆಗಿ ಮಿಂಚೋದಕ್ಕೆ ರೆಡಿ ಆಗಿದ್ದಾರೆ the one and only Yash sir. ತಾವೆಲ್ಲರೂ ಇಲ್ಲಿ ಆಗಮಿಸಿರೋದು ಕೇವಲ ಒಬ್ಬರನ್ನ ನೋಡೋದಕ್ಕೆ, ಒಬ್ಬರ ಸೌಂಡ್ ಕೇಳೋದಕ್ಕೆ, ಅವರ ಒಂದು ಝಲಕ್ಗಾಗಿ. ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾ ಅವರ ಒಂದು ಝಲಕ್ಗೋಸ್ಕರ ಇವತ್ತು ಕಾಯ್ತಾ ಇದೆ. ಆ ಝಲಕ್ಕು ಇವತ್ತು ನಮ್ಮ ಬೆಂಗಳೂರಲ್ಲಿರೋ ಕನ್ನಡಿಗರಿಗೆ ಸಿಕ್ಕಿದೆ ಅಂತಂದ್ರೆ ನಿಜಕ್ಕೂ ನಾವು ತುಂಬಾ ಹೆಮ್ಮೆ ಪಡುವಂತ ವಿಷಯ. ಈ ಹೆಮ್ಮೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ಅವರನ್ನ ತುಂಬಾ ಇಷ್ಟಪಡುವಂತಹ ಒಂದು ವ್ಯಕ್ತಿತ್ವ ನಮ್ಮ ಯೋಗರಾಜ್ ಭಟ್ ಸರ್. ಅವರ ಬರವಣಿಗೆಯಲ್ಲಿ ಯಶ್ ಸರ್ಗೋಸ್ಕರ ಒಂದು ವೀಟಿನ ಡೆಡಿಕೇಟ್ ಮಾಡ್ತಿದ್ದಾರೆ. ಸರ್, ಇದು ಎಕ್ಸ್ಕ್ಲೂಸಿವ್ಲಿ ನಿಮಗಾಗಿ ಫ್ರಮ್ ಯೋಗರಾಜ್ ಭಟ್ ಸರ್. VT please.
ಇನ್ನೇನಿದ್ರು ನೀವು ಹೇಳ್ಬೇಕು, ನಾವು ಕೇಳ್ಬೇಕು. ಬನ್ನಿ, ವೇದಿಕೆ ನಿಮ್ಮದು. ರಾಕಿ ಭಾಯ್, ಪ್ಲೀಸ್ ಕಮ್.
ಮೊಬೈಲ್ಗಳು ರೆಡಿ ಮಾಡ್ಕೊಳ್ಳಿ, ಸೌಂಡ್ ರೆಡಿ ಮಾಡ್ಕೊಳ್ಳಿ. manada kadalu ಚಿತ್ರದ ನಾಯಕ ನಟ ಹಾಗೂ ನಾಯಕ ನಟಿಯರು ಈಗ ವೇದಿಕೆ ಮೇಲೆ ಕರ್ಕೊಂಡು ಬರ್ತಿದ್ದಾರೆ. ಲಕ್ಷಾಂತರ ಜನರ ಸ್ಫೂರ್ತಿ, ನಮ್ಮ ದೇಶದ ಹೆಮ್ಮೆ, ಕನ್ನಡದ ಹೆಮ್ಮೆ, one and only rocking star Rocky Bhai Yash sir. manada kadalu ಜನರ ಕಡಲಾಗೋದಕ್ಕೆ ಮುಖ್ಯ ಕಾರಣ ನಮ್ಮ ಚಿತ್ರದ ನಿರ್ದೇಶಕರಾದಂತಹ ಯೋಗರಾಜ್ ಭಟ್ ಸರ್. ಬರ್ಲಿ ಚಪ್ಪಾಳೆ ನಮ್ಮ ಸ್ಟಾರ್ ಡೈರೆಕ್ಟರ್ ಯೋಗರಾಜ್ ಭಟ್ ಸರ್ಗೆ ಪ್ಲೀಸ್. ಹಾಗೇನೆ ನಮ್ಮ ಚಿತ್ರದ ಸಂಗೀತ ನಿರ್ದೇಶಕರು ವಿ ಹರಿ ಕೃಷ್ಣ ಸರ್, ನಮ್ಮ ಚಿತ್ರದ ನಿರ್ಮಾಪಕರಾದಂತಹ ಕೃಷ್ಣಪ್ಪ ಸರ್ ಹಾಗೂ ಗಂಗಾಧರ್ ಸರ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಡಿಒಪಿ ಸಂತೋಷ್ ರಾಯ್ ಪತಾಜಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಅಂತವಾದಲ್ಲಿ ಸೌಂಡು. ಯಶ್ ಸರ್ ಮಾತಾಡ್ಬೇಕಾ? ಅವ್ರ ಮಾತು ಕೇಳ್ತಿದ್ದೀರಾ? ಕಾಯ್ತಾ ಇದ್ದೀರಾ? ಆದ್ರೆ ಇವಾಗ ಮಾತಾಡಲ್ಲ ಯಶ್ ಸರ್. ಈಗ ಯಶ್ ಸರ್ ಟ್ರೈಲರ್ ನ ಲಾಂಚ್ ಮಾಡ್ತಾರೆ, ಅದಾದ ನಂತರ ಮಾತಾಡ್ತಾರೆ. ಯಶ್ ಸರ್, ನಿಮ್ಮ ಕೈಯಾರೆ ಟ್ರೈಲರ್ ಲಾಂಚ್ ಆಗ್ತಿದೆ. First of all thank you sir, ಇಡೀ ತಂಡದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾವು ಎಕ್ಸಾಜರೇಟ್ ಮಾಡ್ತಾ ಇಲ್ಲ, ಅಷ್ಟು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಇದ್ರೂ ಕೂಡ ಈ ಹೊಸಬರನ್ನ ಸಪೋರ್ಟ್ ಮಾಡೋದಕ್ಕೆ ಯೋಗರಾಜ್ ಸರ್ ಮೇಲಿರುವಂತಹ ಆತ್ಮೀಯತೆಗೆ ಹಾಗೆ ನಮ್ಮ ನಿರ್ಮಾಪಕರ ಮೇಲಿರುವಂತಹ ಅಭಿಮಾನಕ್ಕೆ ತಾವಿಲ್ಲಿ ಆಗಮಿಸಿದ್ದೀರಾ. ಸೊ ನಿಮ್ ಕಡೆಯಿಂದ ಒಂದು ಟ್ರೈಲರ್ ಲಾಂಚ್ ಆಗಲಿ ಸರ್.
One, two, three, go.
28ನೇ ತಾರೀಕು ಎಲ್ಲೆಡೆ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದ ಟ್ರೈಲರ್ ಅನ್ನ ಲಾಂಚ್ ಮಾಡಿದಂತ yash ಸರ್ಗೆ ಧನ್ಯವಾದಗಳು. ದಯವಿಟ್ಟು ಎಲ್ಲ ಅತಿಥಿಗಳು ಬರಬೇಕು. yogaraj bhat ಸರ್ ನಮ್ಮ ನಿರ್ಮಾಪಕರು. manada kadalu ಈ ಚಿತ್ರದ ಪ್ರತಿಯೊಂದು ಅಲೆ ಬಂದು ಡೈರೆಕ್ಟ್ ಆಗಿ ಹೃದಯಕ್ಕೆ ಬಡಿಯೋ ತರ ಇತ್ತು ಈ ಟ್ರೈಲರು. ಹ್ಯಾಟ್ಸ್ ಆಫ್ ಭಟ್ರೆ, ಹ್ಯಾಟ್ಸ್ ಆಫ್. ಈಗ ಈ ರೀತಿ ಒಂದು ಕಲ್ಪನೆಗೆ ದೊಡ್ಡ ಸಾಥಾಗೋದೆ ನಮ್ಮ ನಿರ್ಮಾಪಕರು ಕೃಷ್ಣಪ್ಪ ಸರ್ ಇದ್ದಾರೆ, ಗಂಗಾಧರ್ ಸರ್ ಇದ್ದಾರೆ. ಅವರಿಂದ ಮಾತು ಶುರು ಮಾಡೋಣ. ಸರ್, ನಿಮ್ಮ ಮಾತು.
manada kadalu ಟೀಸರ್ ಲಾಂಚ್ಗೆ ಬಂದಂಥ ಎಲ್ಲ ನಮ್ಮ rocking star ಅಭಿಮಾನಿಗಳಿಗೂ ತಮಗೂ ಮೊದಲೇ ವಂದನೆಗಳನ್ನು ಹೇಳ್ತಾ, ಇವತ್ತು ನಮ್ಮ ಚಿತ್ರಕ್ಕೆ ಈಗ ತಾನೇ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಳ್ತಾ ಇದ್ರು, 10 ಹೆಜ್ಜೆ ಮುಂದಕ್ಕಿದ್ದೀವಿ ಅಂತ. ಖಂಡಿತವಾಗ್ಲೂ ವೇದಿಕೆ ಮೂಲಕ ಹೇಳ್ತೀವಿ, yash ಅವರು ಕಾಲಿಟ್ಟಿರೋದ್ರಿಂದ ನಾವು 100 ಹೆಜ್ಜೆ ಮುಂದಕ್ಕಿರ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅವರು ಕಳೆದ 4 ವರ್ಷಗಳಿಂದ ಯಾವುದೇ ಇಂಥ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಅವರು ನಮ್ಮ ಅಭಿಮಾನ, ನಮ್ಮ ಮೊದಲನೇ ಚಿತ್ರದ ಮೊಗ್ಗಿನ ಮನಸ್ಸಿನಲ್ಲಿ ಪಾತ್ರನ ನಿರ್ವಹಿಸಿ ಆ ಒಂದು ಅಭಿಮಾನಕ್ಕೆ ನಾನು ಯಾವತ್ತೂ ಅವ್ರನ್ನ ರಿಕ್ವೆಸ್ಟ್ ಮಾಡಿಲ್ಲ ಬನ್ನಿ ಅಂತ. ನಮ್ಮ ಗಂಗಾಧರ್ ಅವರು, ಗೋವಿಂದ್ ಅವರು ಇವ್ರುಗಳೇ ಮಾತನಾಡಿ ಇವತ್ತು ಬಂದಿದ್ದಾರೆ. ಅವ್ರಿಗೆ ನಾನು ತುಂಬ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ manada kadalu ಒಂದು ಬಿಟ್ಟು yash ಬಗ್ಗೆ ಹೇಳಬೇಕು ಅಂದರೆ ಅವರ ಭಾವನೆ ಎಷ್ಟು ಎತ್ತರವಾಗಿದೆ ಅಂತ ಹೇಳಕ್ಕೆ ಅಸಾಧ್ಯವಾದ್ದು. ನಾನು ಈ toxic cinema ದ ಒಂದು ಎರಡು ಮಾತನಾಡ್ಬೋದು ಅಂತ ಕೇಳ್ಕೊಳ್ತಾ ಹೇಳ್ತೀನಿ. ಆ cinema ಸೆಟ್ಗೆ ಹೋಗಿದ್ದೆ ನಾನು. ನಿಜವಾಗಲೂ ಕಲ್ಪನೆಯನ್ನೇ ಮಾಡಿಲ್ಲ. ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಈ ಮಟ್ಟದ ಆಲೋಚನೆಗಳು ಒಬ್ಬ ನಟರಿಗೆ ಇದೆ ಅಂತ ಅಂದರೆ ನಮ್ಮ ಕನ್ನಡದ ಅಭಿಮಾನಿಗಳಿಗೆ ನಿಜಕ್ಕೂ ಮರುಜೀವ ಕೊಡುವಂಥ ವ್ಯಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ವಿಷಯ ಏನಂದರೆ, ಇವತ್ತು ಇಡೀ ದೇಶದಲ್ಲಿ ಕನ್ನಡದ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅವರ ಆಲೋಚನೆ ಇಡೀ ವಿಶ್ವದಲ್ಲಿ ನಮ್ಮ ಕನ್ನಡ ಭಾಷೆಯ ಚಿತ್ರವನ್ನು ನೋಡಬೇಕು, ಅದು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡರಲ್ಲೇ ಮಾಡಬೇಕು. ಆ cinema toxic cinema ಯಾವ ಇಂಗ್ಲೀಷ್ cinema ಕ್ಕೂ ನನಗನ್ನಿಸ್ತದೆ ಏನೋ ಟೈಟಾನಿಕ್ ಅಂತ ನೋಡಿದ್ರೆ ಅದಕ್ಕೂ ಮೀರಿದಂಥ ಸೆಟ್ಟು ಹಾಕಿದ್ದಾರೆ ಅಂತ ನಾನಾದರೂ ಅಂದ್ಕೊಳ್ತೀನಿ. ಯಾಕೆಂದರೆ ನಾನು ಯಾವತ್ತೂ ಆ ಥರ ಸೆಟ್ ನೋಡಿಲ್ಲ. ಅವರು ಒಂದು cinema ಇಂಡಸ್ಟ್ರಿ ಅಂದರೆ ಕೇವಲ ಆರ್ಟಿಸ್ಟ್ಗಳೆಲ್ಲ, ದಯವಿಟ್ಟು ಅವ್ರ cinema ಇಂಡಸ್ಟ್ರಿ ಅಂದರೆ ಕೇವಲ ಆರ್ಟಿಸ್ಟ್ಗಳೆಲ್ಲ, ಒಬ್ಬ ಸಣ್ಣ ಕೆಲಸಗಾರನಿಗೂ ಎಷ್ಟು ಶ್ರದ್ಧೆಯಾಗಿ ಒಂದು ಕ್ಯಾಂಟೀನ್ ಇರ್ಬೋದು, ಅವರ ವಾಸಸ್ಥಳ ಇರ್ಬೋದು, ಅವ್ರು ಕೊಡೋ ಗೌರವ ಇರ್ಬೋದು, ಆ ಆಲೋಚನೆ ನಿಜಕ್ಕೂ ನಮ್ಮ ಚಿತ್ರರಂಗದ ಇದುವರೆಗೂ ನಾ ಕಂಡಂಥ ಕಲಾವಿದರಿಗೆ ಇರೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಆದರೂ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವರು ಇಡೀ ವಿಶ್ವದಾದ್ಯಂತ yash ಅವರ ಪ್ರತಿಭೆ ಬೆಳೀಲಿ ಅಂತ ನಾನಾದರೂ ಆಶಿಸ್ತೀನಿ. ಅವರು ನಮ್ಮ ಚಿತ್ರಕ್ಕೆ ಬಂದು ಮಾಡಿದಂಥ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಅದಕ್ಕೆ ಕೃತಜ್ಞತೆಯನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
Thank you, thank you Krishnappa sir. Yash sir ಖಂಡಿತ ಮಾತಾಡ್ತಾರೆ. yash sir ಮಾತಾಡಿದ್ರೆ ನೀವೆಲ್ಲ ಜೂಟ್ ಆಗ್ಬಿಡ್ತೀರಾ ಅಂತ ನಮಗೆ ಗೊತ್ತು. ಅದಕ್ಕೆ ಅವರು ಮಾತಾಡೋಕ್ಕಿಂತ ಮುಂಚೆ ಗಂಗಾಧರ್ ಸರ್ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನಮ್ಮ ಮಾತೆಲ್ಲ ಕೇಳಿಸ್ಕೊಳ್ಳೋದಿಲ್ಲ ಅಂತ ಗೊತ್ತಿದೆ, ಆದ್ರೂ ರಾಕಿ ಭಾಯ್ ಇಲ್ಲಿವರೆಗೂ ಬಂದಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ನನ್ನ ಚಿರಋಣಿ. ಏಕೆಂದ್ರೆ ನಾನು ಬಹಳ ಕೇಳ್ಕೊಂಡಿದ್ದೆ, ಯಾವ cinema ಗೂ ಹೋಗ್ತಾ ಇಲ್ಲ ಅಣ್ಣ, ನಾನು ಬರೋದಿಲ್ಲ ಅಂತಾನೆ ಹೇಳ್ತಾ ಇದ್ರು. ಆದ್ರೂ ಪ್ರೀತಿಯಿಂದ ಬಂದಿದ್ದಾರೆ. ಅವ್ರಿಗೆ ಇನ್ನೊಂದು ಸಲಾಂ ಬಾಯ್. Bus, thank you bus.
Thank you Gangadhar sir. ಈಗ yash ಸರ್ಗೆ ಆಗ ಡ್ರಾಮಾ ಚಿತ್ರದ ಮೂಲಕ ಆಕ್ಷನ್ ಕಟ್ ಹೇಳಿದಂತ manada kadalu ಚಿತ್ರದ ನಿರ್ದೇಶಕರು ನಮ್ಮ Yogaraj Bhat sir.
Welcome Rocky Bhai. ಜಾಸ್ತಿ ಹೇಳಿದ್ರೆ ಬೈತೀರಾ. ಮಾರ್ಚ್ 28 manada kadalu, ಇದು ಜನದ ಕಡಲಾಗ್ಲಿ ಅಂತ ನನ್ನ ಆಶಯ. ಕಾರ್ಯಕ್ರಮಕ್ಕೆ ಬಂದ ಸ್ನೇಹ ಜೀವಿ, ಪ್ರೇಮ ಜೀವಿ ಅಂತ ನಾನೊಂದು ವಿಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ. rocking star ಅವರ ಪ್ರೀತಿ ವಿಶ್ವಾಸನ manada kadalu ಚಿತ್ರತಂಡ ಕೊನೆವರೆಗೂ ನೆನಪಿಟ್ಕೊಳ್ಳುತ್ತೆ. Thank you so much, thank you.
Thank you ಭಟ್ರೆ. yash sir ಮಾತಾಡಕ್ಕಿಂತ ಮುಂಚೆ ಅಭಿಮಾನದಿಂದ ನಿಮ್ಗೊಂದು ಪ್ರೀತಿಯ ಸನ್ಮಾನ ಇದೆ ಸರ್, ದಯವಿಟ್ಟು ಅದನ್ನ ಸ್ವೀಕರಿಸಬೇಕು ಪ್ಲೀಸ್. ನಮ್ಮ ನಿರ್ಮಾಪಕರಾದಂತ ಗಂಗಾಧರ್ ಸರ್ ಹಾಗೂ ಕೃಷ್ಣಪ್ಪ ಸರ್ ಕಡೆಯಿಂದ ಹಾಗೂ ಅಲ್ಲಿರುವಂತ yash ಸರ್ ಅವರ ಎಲ್ಲ ಅಣ್ತಮ್ಮಗಳ ಪರವಾಗಿ ಒಂದು ಪ್ರೀತಿಯ ಸನ್ಮಾನ.
ಇದರ ಜೊತೆಗೆ Vishal Singh, manager, Lulu Mall, Kiran Putran, general manager, Lulu Mall, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೆ. Vishal Singh, manager, Lulu Mall, Kiran Putran, general manager, Lulu Mall. Lulu Mall ಅಲ್ಲಿ ನಮಗೊಂದು ಅತ್ಯದ್ಭುತವಾದಂತಹ ವೇದಿಕೆನ ಕಲ್ಪಿಸಿಕೊಟ್ಟದಕ್ಕೆ thank you so much.